ಸ್ಟ್ಯಾಂಡ್ ಪರಿಸ್ಥಿತಿ ನೀವೇ ಹೋಗಿ ನೋಡಿ. ಟಾಯ್ಲೆಟ್ ಅನ್ನ ಶುಚಿ ಮಾಡಿ, ಕಾಂಕ್ರೀಟ್ ಹಾಕಿ, ಯಾರೋ ಒಬ್ಬ ಕಾಂಟ್ರಾಕ್ಟರ್ಗೆ ಅನುಕೂಲ ಮಾಡುವಂತ ಕೆಲಸ ಒಬ್ಬ ಶಾಸಕನಾಗಿ ನಾನು ಮಾಡ್ಬೇಕಾ? ಅದಕ್ಕೆ ಶಾಶ್ವತವಾಗಿರ್ತಕ್ಕಂಥ ಈ ನನ್ನ ಹೋಬಳಿಯ ಜನತೆ ಮತ್ತೆ ನನ್ನ ಹೋಬಳಿ ಜನತೆ, ನನ್ನ ಕ್ಷೇತ್ರದ ಜನತೆನೇ ಓಡಾಡಲ್ಲ. ಆ ಬಸ್ ನಿಲ್ದಾಣದ ಮೇಲೆ ಹಲವಾರು ತಾಲೂಕಿನ ಪ್ರಯಾಣಿಕರು ಅವಲಂಬಿತರಾಗಿರ್ತಾರೆ. ಅವರಿಗೆ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಬಸ್ ನಿಲ್ದಾಣವನ್ನ ಮಾಡಬೇಕು. ಆ ಎಪ್ಪತ್ತು ಲಕ್ಷ ಕೇವಲ ಕಾಂಕ್ರೀಟ್ ಹಾಕಿ ಟಾಯ್ಲೆಟ್ ರೆಡಿ ಮಾಡಿಸ್ಬಿಟ್ರೆ ನಾನೊಬ್ಬ ಆಡಳಿತ ಪಕ್ಷದ ಶಾಸಕನಾಗಿ ಅದು ಸಾರ್ಥಕ ಆಗಲ್ಲ. ನಾನು ಮಾನ್ಯ ರಾಮಲಿಂಗಾರೆಡ್ಡಿ ಅವ್ರನ್ನ ಸುಮಾರು ಒಂದು ವರ್ಷದಿಂದ ವಿನಂತಿಯನ್ನು ಮಾಡಿದ್ದೇನೆ. ಹೋದ್ ಸಾರಿ ಬಜೆಟ್ನಲ್ಲಿ ಹೆಚ್ಚಿಗೆ ಅನುದಾನ ಕೊಡ್ಲಿಲ್ಲ, ಕೇವಲ ನಲವತ್ತು ಕೋಟಿ ಕೊಟ್ಟಿದ್ರು. ಶ್ರೀನಿವಾಸ್, ಈ ವರ್ಷ ಬಿಟ್ಬಿಡು, ಮುಂದಿನ ವರ್ಷದ ಬಜೆಟ್ನಲ್ಲಿ ನಿನ್ಗೆ ಯಾರು ಮಾಡ್ಕೊಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, bus stand ದಾಬಸ್ಪೇಟೆ bus stand ಅನ್ನ ನಾನು ನಿನಗೆ ನಿರ್ಮಾಣ ಮಾಡಿಕೊಟ್ಟೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹೊಸ ಬಸ್ ಸ್ಟ್ಯಾಂಡ್ ಅನ್ನ ನಿರ್ಮಾಣ ಮಾಡ್ಲಿಕ್ಕೆ ಕೆಲಸ ನಿಲ್ಸಿದ್ದೇನೆ ಹೊರತು ನನ್ನ ಕಡೆಯವ್ರಿಗೋ ಅವ್ರು ಯಾರೋ ಬೇರೆಯವರು ನಾನು ಕಾಂಟ್ರಾಕ್ಟ್ ಮಾಡಕ್ ನಿಲ್ಸಿಲ್ಲ ಬುದ್ಧಿ. ಈ ಕ್ಷೇತ್ರದಲ್ಲಿ ಒಂದೇ ಒಂದು ಐದು ಪೈಸದ ಕಾಂಟ್ರಾಕ್ಟ್ ಮಾಡಲಿಲ್ಲ, ಮಾಡೋದು ಇಲ್ಲ. ಪಾಪ ಸಂಕಟ ಮಾತನಾಡ್ತಾ ಇದ್ದಾರೆ, ಎಲ್ಲ ಗೌರವಾನ್ವಿತರಿದ್ದಾರೆ. ನಾನು ನಿಮ್ ಮುಂದೆ ಪ್ರಸ್ತಾಪ ಮಾಡಬೇಕು, ತಾವು ಪ್ರಸ್ತಾಪ ಮಾಡಿದ್ದಿ, ಪ್ರಸ್ತಾಪ ಮಾಡ್ತಾ ಇದ್ದೀನಿ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ದಾಬಸ್ಪೇಟೆ ಬಸ್ ನಿಲ್ದಾಣವನ್ನ ಕನಿಷ್ಠ ಪಕ್ಷ ಮೂರು ಕೋಟಿ, ಗರಿಷ್ಠ ಐದು ಕೋಟಿ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಬಸ್ ನಿಲ್ದಾಣವನ್ನ ನಿರ್ಮಾಣ ಮಾಡಿಸೇ ಮಾಡಿಸ್ತೀವಿ. ಅದ್ರಲ್ಲಿ ಯಾವುದೇ ತರದ ಅನುಮಾನ ಬೇಡ. ರೈಲ್ವೆ ಸ್ಟೇಷನ್ ರಸ್ತೆ ಹೇಳಿದ್ದೀರಾ, ಈಗಾಗಲೇ ರೈಲ್ವೆ ಸ್ಟೇಷನ್ ರಸ್ತೆಗೆ ನಾನು ಅನುದಾನವನ್ನ ಒದಗಿಸಿದ್ದೀನಿ. ನಮ್ಮ ಗೋವಿಂದಣ್ಣ, ಚಂದ್ರಣ್ಣ, ಕುಮಾರಣ್ಣ ರೈಲ್ವೆ ಸ್ಟೇಷನ್ ರಸ್ತೆಯನ್ನ ಗಮನಕ್ಕೆ ತಂದಿದ್ದಾರೆ. ಆಲ್ರೆಡಿ ಅದಕ್ಕೆ ಅನುದಾನ ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದೀನಿ, ಮಾಡ್ತೀನಿ ಅಂತ ಹೇಳ್ತಾ, ಹೈಸ್ಕೂಲ್ ವಿಚಾರದ ಬಗ್ಗೆ ಹೇಳಿದ್ದೀರಾ. ಹೈಸ್ಕೂಲ್ ವಿಚಾರ ಯಾವ್ದಿದೆ? ಸಿ ವಿ ಜಿ ಸ್ಕೂಲ್ದು. ಸಿ ವಿ ಜಿ ಸ್ಕೂಲ್ ಬಗ್ಗೆ ಸ್ಥಳೀಯರ ಅಭಿಪ್ರಾಯ ಏನಿದೆ, ಎಂತ ದೊಡ್ಡ ದೊಡ್ಡವರು ನನ್ನ ಮೇಲೆ ಪ್ರಭಾವ ಬೀರಕ್ಕೆ ಬಂದ್ರು ಯಾರ ಪ್ರಭಾವಕ್ಕೂ ಒಳಗಾಗ್ದೇನೆ ನಾನು ಸ್ಥಳೀಯರ ಹಿತ ಹಿತಾಸಕ್ತಿ ಏನದೆ, ಹಿಂದಿಂದ ಯಾರು ಶಾಲೆ ನಡೆಸ್ಕೊಂಡ್ ಬಂದಿದ್ದಾರೆ ಅವರ ಆಡಳಿತ ಮಂಡಳಿ ಪರವಾಗಿ ನಾನು ಪ್ರಾಮಾಣಿಕವಾಗಿದ್ದೇನೆ, ಮುಂದೆ ಇರ್ತೀನಿ ಅಂತ ತಮ್ಮ ಗಮನಕ್ಕೆ.